ದಿನಾಂಕ 19/2/2025ರಂದು ಬುಧವಾರ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವ. ರಾಜು ಕಾಣಪ್ಪನವರ ಹೇಳಿಕೆ. ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಗದಗ ದಿನಾಂಕ 19ರಂದು ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲು ತೀರ್ಮಾನಿಸಲಾಗಿದೆ. ಎಲ್ಲಾ ಜಿಲ್ಲೆಯ ಎಲ್ಲಾ ಹಿಂದೂ ಬಾಂಧವರು ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿ ಎಂದು ಕೇಳಿಕೊಂಡರು. ಹಾಗೂ ಸಮಯದಲ್ಲಿ ಭಕ್ತರು ಅಲ್ಲಲ್ಲೇ ಪ್ರಸಾದದ ವ್ಯವಸ್ಥೆ ಮಾಡಿದ್ದಾರೆ ಹಾಗೂ ಡಿಜೆ ಸೌಂಡ್ ಮೂಲಕ ಮೆರವಣಿಗೆ ಸಾಗುತ್ತಾ ಬೆಳಗ್ಗೆ 10 ಗಂಟೆಗೆ ಮೆರವಣಿಗೆ ಸಾಗುತ್ತದೆ. ಹಾಗಾಗಿ ಎಲ್ಲರೂ ಬನ್ನಿ ಬನ್ನಿ. ಸಾಯಂಕಾಲ ನಗರದ ಮುನ್ಸಿಪಲ್ ಗ್ರೌಂಡ್ನಲ್ಲಿ ಸ್ಟೇಜ್ ಸಭೆ ಇರುತ್ತದೆ. ಎಲ್ಲರೂ ತಮ್ಮ ಕುಟುಂಬ ಸಹಿತ ಬರಬೇಕು ಎಂದು ಕೇಳಿಕೊಂಡರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹುಗಾರ್, NKS TV4 news, Gadag.
10 ಗಂಟೆಗೆ ಈ ಒಂದು ಮೆರವಣಿಗೆ ಕಾರ್ಯಕ್ರಮ ಪ್ರಾರಂಭ ಮಾಡ್ತೀವಿ. ಅದಕ್ಕೆ ಎಲ್ಲ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು. ಮತ್ತು ವಿಶೇಷವಾಗಿ ಮಹಿಳೆಯರಿಗೆ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ರಿ ಅಂತ ಆಹ್ವಾನಿಸ್ತಾ ಇದ್ದೀನಿ. ಕಾರಣ ಇಷ್ಟೇ, ಇವತ್ತು ದೇಶದೊಳಗೆ ಸಾಕಷ್ಟು ಈ ಪ್ರೀತಿಯ ಹೆಸರಿನಲ್ಲಿ ಒಂದು ಕಡೆ ಕ್ರಿಶ್ಚಿಯಾನಿಟಿಯವರು ಈ ಡೇಗಳ ಹೆಸರಿನಲ್ಲಿ ನಮ್ಮ ಭಾರತ ಸಂಸ್ಕೃತಿಯನ್ನು ಹಾಳು ಮಾಡ್ತಾ ಇದ್ದಾರೆ. ಒಂದು ಕಡೆ ಈ ಮುಸ್ಲಿಂ ಯುವಕರು ಪ್ರೀತಿಯ ಹೆಸರಿನಲ್ಲಿ ಲವ್ ಜಿಹಾದ್ ಮಾಡುವ ಮುಖಾಂತರ ಯುವತಿಯರನ್ನು ಹಾಳು ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಮನೆಯಲ್ಲಿರುವ ಎಲ್ಲ ಪಾಲಕರು ತಮ್ಮ ಮಕ್ಕಳನ್ನು ಕರ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು. ಕಾರಣ ಇಷ್ಟೇ, ಅಲ್ಲಿ ಬರುವಂಥ ಎಲ್ಲ ಪುರುಷರು ಮಹಾಪುರುಷರು ತಮಗೆ ಸಂದೇಶ ಕೊಡ್ತಾರೆ, ಹೇಗೆ ನಮ್ಮ ಜೀವನ ಇರಬೇಕು, ಹೇಗೆ ನಾವು ಬದುಕಬೇಕು ಅನ್ನೋದನ್ನು ಅಲ್ಲಿ ಹೇಳೋರಿದ್ದಾರೆ. ಅದಕ್ಕೆ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತೇಳಿ ನಾನು ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ಹಲೋ, ಏನ ಇಲ್ಲ, ಒಂದು ಸ್ವಲ್ಪ ಇಲ್ಲಿ ಕೆಲಸ ತಗೊಂಡಿದ್ದೀನಿ. ಬಂದು ಕರಪತ್ರ ಇಲ್ಲ.
ಬಂದೆ ಸರ್.
ಕೊಡಿ, ಇದ್ರ ಕೊಡಿ, ಪರ್ಸ್.
ಗದಗ ನಗರದಲ್ಲಿ ಹಿಂದೂ ಹೃದಯ ಸಾಮ್ರಾಟ್ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯ ಅದ್ಧೂರಿ ತಯಾರಿಗಳು ನಡೆದಿವೆ. ಮತ್ತು ಪ್ರತಿ ವರ್ಷ ನಾವು ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಹೊಸ ಒಂದು ಕಾರ್ಯಕ್ರಮದೊಂದಿಗೆ, ಹೊಸ ಅತಿಥಿಗಳೊಂದಿಗೆ, ಹೊಸ ಹೊಸ ಒಂದು ಯೋಜನೆಗಳೊಂದಿಗೆ ಹಿಂದೂ ಧರ್ಮ ಒಗ್ಗಟ್ಟಿಗಾಗಿ ಕೆಲಸ ಮಾಡ್ತಾ ಇದ್ದೀವಿ. ಆ ದಿಸೆ ಒಳಗೆ ಈ ವರ್ಷ ನಾವು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀ ಬಸವಮೂರ್ತಿ ಮಾದರ್ ಚೆನ್ನಯ್ಯ ಸ್ವಾಮೀಜಿ, ಶಿವಶರಣ ಮಾದರ್ ಚೆನ್ನಯ್ಯ ಗುರುಪೀಠ ಚಿತ್ರದುರ್ಗ ಇವರನ್ನು ನಾವು ಈ ಕಾರ್ಯಕ್ರಮಕ್ಕೆ ಈ ವರ್ಷ ಆಹ್ವಾನಿಸಿದ್ದೀವಿ. ಅದರ ಜೊತೆ ಜೊತೆನೇ ಭಾವನಾ ಆರ್ ಗೌಡ ಸಾಂಸ್ಕೃತಿಕ ಚಿಂತಕರು ಇವರನ್ನು ಕೂಡ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಈ ವರ್ಷ ಆಹ್ವಾನಿಸಿದ್ದೀವಿ. ಅದಕ್ಕೆ ನಾನು ಗದಗ ನಗರದಲ್ಲಿ, ಗದಗ ಜಿಲ್ಲೆಯಲ್ಲಿರುವಂಥ ಎಲ್ಲ ಜನರಿಗೆ, ಎಲ್ಲ ಹಿಂದೂ ಜನರಿಗೆ ಹೇಳೋದಿಷ್ಟೇ, ತಾವು ಬರುವ 19ರಂದು ವಿಶೇಷವಾಗಿ ಮೆರವಣಿಗೆ ಒಂದು ಒಂದು ಹಂತಕ್ಕೆ ನಮ್ಮದು ಮೆರವಣಿಗೆ ಕಾರ್ಯಕ್ರಮಕ್ಕೆ ಯಶಸ್ವಿನ ನಡೀತಾ ಇದೆ. ಆ ಕಾರ್ಯಕ್ರಮಕ್ಕೆ ಸಾವಿರಾರು ಜನರು, ಯುವಕರು ಬಂದು ಹೋಗ್ತಾರೆ. ಆದ್ರೆ ನಾವು ಈ ಸತ ವೇದಿಕೆ ಕಾರ್ಯಕ್ರಮಕ್ಕೆ ಬಹಳ ಒಂದು ಇಂಪಾರ್ಟೆನ್ಸ್ ಕೊಟ್ಟಿವಿ. ಅಂದ್ರೆ ಬರುವಂಥ ಮಹಾಪುರುಷರು ತಮ್ಮ ಸಂದೇಶಗಳನ್ನು ಕೊಟ್ಟು ಹಿಂದೂ ಸಮಾಜವನ್ನು ಜಾಗೃತಿಗೊಳಿಸುವಂಥ ಕೆಲಸ ಆಗ್ಬೇಕು ಅನ್ನೋ ದೃಷ್ಟಿಕೋನದಿಂದ 19ನೇ ತಾರೀಕು ನಾವು ಪ್ರತಿ ವರ್ಷ ನಮ್ಮ ವೇದಿಕೆ ಕಾರ್ಯಕ್ರಮವನ್ನು 6 ಗಂಟೆಗೆ ಪ್ರಾರಂಭ ಮಾಡ್ತಿದ್ವಿ. ಈ ಸತ ನಾವು 5 ಗಂಟೆಗೆ ಈ ವೇದಿಕೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೇವೆ. ಅದಕ್ಕೆ ಕಾರಣ ಜಿಲ್ಲೆಯಲ್ಲಿರುವಂಥ ಈ ಸಮಸ್ತ ಹಿಂದೂ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ವೇದಿಕೆ ಕಾರ್ಯಕ್ರಮ ನಗರದ ಮುನ್ಸಿಪಾಲ್ ಹೈಸ್ಕೂಲ್ನಲ್ಲಿ ಸಾಯಂಕಾಲ 5 ಗಂಟೆಗೆ, ಅಂದರೆ ಬುಧವಾರ ದಿವಸ 19ನೇ ತಾರೀಕು 5 ಗಂಟೆಗೆ ನೆರವೇರುತ್ತೆ. ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಭಾಗವಹಿಸಬೇಕು. ಮತ್ತು ಅದರ ಜೊತೆ ಜೊತೆನೇ ನಗರದಲ್ಲಿ ಬಹಳಷ್ಟು ಜನ ಸ್ವಯಂ ಪ್ರೇರಿತವಾಗಿ ಪ್ರಸಾದ ವ್ಯವಸ್ಥೆ ಮಾಡ್ತಾರೆ. ಅವ್ರಿಗೆಲ್ಲರಿಗೂ ಕೂಡ ನಾನು ಧನ್ಯವಾದ ಅರ್ಪಿಸ್ತೀನಿ. ಮತ್ತು ಈ ವರ್ಷವೂ ಕೂಡ ತಾವು ಹೆಚ್ಚಿಗೆ ಜನ ಸೇರ್ತಾರೆ. ಪ್ರತಿ ವರ್ಷ ಒಂದು 20-25 ಸಾವಿರ ಜನ ಸೇರ್ತಿತ್ತು. ಈ ಸತ ಒಂದು 30,000ಕ್ಕೂ ಅಧಿಕ ಜನ ಸೇರೋರಿದ್ದಾರೆ. ಹಾಗಾಗಿ ತಾವೆಲ್ಲರೂ ಕೂಡ ಇನ್ನೂ ಹೆಚ್ಚಿನ ವ್ಯವಸ್ಥೆ ಮಾಡಬೇಕು ಅಂತ ನಾನು ಈ ಮೂಲಕ ವಿನಂತಿಸ್ಕೊಳ್ತೀನಿ.